ನಮಸ್ಕಾರ. ಒಂದು ತತ್ವಪದ: ಕೊಲೆಗಡಕರಿಗೆ ಬೆಲೆ ಹೆಚ್ಚಾದು ಕಲಿಯುಗದಾಗ, ಕಂಡಲ್ಲೆಲ್ಲ ಕಾಲ ಎತ್ತತಾವ ಹುಟ್ಟ್ಯಾವೇನ ನಾಯಿ ಕುಲದಾಗ. ಕಲಬೆರಕಿಗೆ ಕರೆದು ಕೊಡ್ತಾರ ಕಿರೀಟ ಈವಾಗ, ಮುಖ ನೋಡಿ ಮೊಳ ಹಾಕ್ತಾರ ಜನ ಸೇರಿದಾಗ. ಕಾನೂನೆಲ್ಲ ಹುಟ್ಟಿದಂಗಾಡ್ತಾರ ಬಚ್ಚಲ ಮೋರ್ಯಾಗ, ಮರ್ಯಾದೆಂಬುದು ಕೊಡು ತಗೊಳಾಕ ಬರುದಿಲ್ಲ ಇವಾಗ. ಕಚ್ಚಿ ಕೈ ಬಾಯಿ ಸ್ವಚ್ಛಿನೇ ಇಲ್ಲ ಈಗಿನ ದಿನದಾಗ, ಮಚ್ಚಿಲೆ ಹೊಡೆದರು ಮರ್ತ ಬಿಡ್ತಾರ ಮಾನ್ಗೇಡಿ ಜನ ಈಗ. ಬಾಯಿ ಮಾತಿನ್ಯಾಗ ಶಿವ ಶಿವ ಅಂತಾರ ಹಗಲು ರಾತ್ರ್ಯಾಗ, ಮೋಸ ವಂಚನೆ ತಗಲ ಬಾಜಿಗೆ ಅವರ ಹೆಸರು ಮುಂದೀಗ. ಬುದ್ಧ ಬಸವ ಅಲ್ಲಮರೆಲ್ಲ ಇವರ ನಾಲಿಗೆ ತುದಿ ಮ್ಯಾಗ, ನಾಲ್ಕು ಜನರಿಗೂ ಬೇಕು ಅನ್ನಲಿಲ್ಲೋ ಸತ್ತು ಹೋಗುವಾಗ. ಸಾವಿರ ವರ್ಷದ್ದು ಸಂಸಾರಲ್ಲೋ ಈ ಭೂಮಿಯ ಮ್ಯಾಗ, ನೀ ಸತ್ತ ಮೂರು ದಿನಕ್ಕ ಮರ್ತ ಬಿಡ್ತಾರೋ ಜನಮನದಾಗ. ಶಿಸ್ತಿಲೆ ಹೇಳುವ ಸಾಹೇಬನ ಮಾತು ಕೇಳೋ ಗೌಡಿಗ, ಗೌಡರ ಗದ್ದಲ ನಾಟಕದಂಗ ಬದುಕು ಅಲ್ಲೀಗ. ಕೊಲೆಗಡಕರಿಗೆ ಬೆಲೆ ಹೆಚ್ಚಾದೋ ಕಲಿಯುಗದಾಗ, ಕಂಡಲ್ಲೆಲ್ಲ ಕಾಲ ಎತ್ತತಾವ ಹುಟ್ಟ್ಯಾವೇನ ನಾಯಿ ಕುಲದಾಗ. ನಮಸ್ಕಾರ. ಇಂತಿ ನಿಮ್ಮ ಪ್ರೀತಿಯ sahebagouda biradar.